ಕೊಪ್ಪಳ ಜಿಲ್ಲಾ ಪಂಚಾಯಿತಿ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆ ಸಹಯೋಗದೊಂದಿಗೆ ಅಗ್ನಿವೀರ ಲಿಖಿತ ಪರೀಕ್ಷೆ ತರಬೇತಿ ಶಿಬಿರ ಕೊಪ್ಪಳದಲ್ಲಿಂದು ನಡೆಯಿತು. ಜಿಲ್ಲಾಧಿಕಾರಿ ನಲಿನ್ ಅತುಲ್ ಪಾಲ್ಗೊಂಡು ಮಾತನಾಡಿ, ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವಾಗ ವಿಸ್ತೃತ ಅಧ್ಯಯನ ಮತ್ತು ಗಂಭೀರ ಓದು ಅಗತ್ಯ. ದಿನಪತ್ರಿಕೆಗಳನ್ನು ಓದುವ ಹವ್ಯಾಸವೂ ಸೇರಿದಂತೆ ವಿಷಯಾಧಾರಿತ ಅಧ್ಯಯನ ಅಗತ್ಯ ಎಂದರು. ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ರತ್ನಂ ಪಾಂಡೆ ನಿರಂತರ ಓದಿನಿಂದ ಮಾತ್ರ ಯಶಸ್ಸು ಸಾಧ್ಯ ಎಂದರು.
ನಾ ಇದು ಮಾಡ್ತೀವಿ ಅಂತ ಹೇಳಿ ಇಟ್ಕೊಂಡು ಅದಕ್ಕಾಗಿ ಪ್ರಿಪರೇಷನ್ ಮಾಡ್ತೀರಂದ್ರೆ ಖಂಡಿತ ಸಕ್ಸಸ್ ಆಗ್ತೀವಿ, ಖಂಡಿತ ಸಕ್ಸಸ್ ಆಗ್ತೀವಿ. ಪರ್ಸಿವಿಯರೆನ್ಸ್, ನಮ್ಗೆ ಇದು ಬೇಕು ಅಂತ ಹೇಳಿ ನಾವು ಒಂದ್ಸತಿ ಡಿಸೈಡ್ ಮಾಡಿದ ನಂತರ ಅದಕ್ಕಾಗಿ ನಮ್ಗೆ ಎಷ್ಟು ಪ್ರಿಪರೇಷನ್ ಮಾಡಬೇಕು ಮಾಡ್ತೀವಿ, ಅದು ನಾವು ಧೈರ್ಯ ಇಟ್ಕೊಂಡು ಮಾಡ್ಬೇಕಾಗ್ತದೆ. ಮಾಡಿದ್ರೆ ನಮ್ಗೆ ಸಿಗುತ್ತೆ.
ಡಿಪ್ರೆಷನ್ಗೆ ಹೋಗಬಾರ್ದು. ಮತ್ತೊಮ್ಮೆ ನೀವು ಯಾಕೆ ನಿಮಗೆ ಸಕ್ಸಸ್ ಆಗಿಲ್ಲ, ಏನ್ ಸಮಸ್ಯೆ ಇತ್ತು, ಯಾಕೆ ನೀವು ಆ ಥರ ನಿಮ್ಮಿಂದ ಏನ್ ತಪ್ಪಿತ್ತು, ಅದು ಅರ್ಥ ಮಾಡಿಕೊಂಡು ನೀವು ಮತ್ತೆ ಪ್ರಯತ್ನ ಮಾಡಬೇಕು. ಸೊ ಕೋಚಿಂಗ್ ಆದ್ಮೇಲೆ ನಾವು ಯಾವ ಎಕ್ಸಾಮ್ಗೆ ನಾವು ಹೋದಾಗ ಕೆಲವು ಜನ ಪಾಸ್ ಆಗ್ತಾರೆ, ಕೆಲವು ಜನ ಪಾಸ್ ಆಗಲ್ಲ, ಆ ಥರ ಆಗ್ತದೆ. ಸೊ ನಾವು ಫಾರ್ ಎಕ್ಸಾಂಪಲ್ ನಾವು ಪಾಸ್ ಆಗಲ್ಲ, ನಮ್ಮ ಮನಸ್ಸಲ್ಲಿ ಏನ್ ಬರುತ್ತೆ,
ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ರತ್ನಂ ಪಾಂಡೆ ನಿರಂತರ ಓದಿನಿಂದ ಮಾತ್ರ ಯಶಸ್ಸು ಸಾಧ್ಯ ಎಂದರು.
ಆ ಥರ ಒಂದು ಭಾವನೆ ಬರುತ್ತೆ. ಬಟ್ ನೀವು ಅರ್ಥ ಮಾಡ್ಕೊಂಡು ಈ ಥರ ಯಾವುದೇ ಇಲ್ಲ. There is only one point, hard work is required. ನೀವು ಹಾರ್ಡ್ ವರ್ಕ್ ಮಾಡಿದ್ರೆ ನಿಮಗೆ ಕಡ್ಡಾಯವಾಗಿ ನಿಮಗೆ ಸಕ್ಸಸ್ ಸಿಗುತ್ತೆ.